ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ PUSHPA Hosanagara. ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ ಸಾಂಪ್ರದಾಯಿಕವಾಗಿ ಮಾಡುವಂತಹ ಚಕ್ಲಿ ರೆಸಿಪಿಯನ್ನು. ನಾನು ಇಲ್ಲಿ ಮೂರು ಕೆ ಜಿ ಆಗೋಷ್ಟು ಅಕ್ಕಿ ತಗೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇರೋದ್ರಿಂದ ಮೂರು ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ನಾನು ಯಾವುದಾದ್ರೂ ಅಕ್ಕಿ ತೊಗೊಳ್ಬೋದು ನೀವು. ನಾನು ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಚೆನ್ನಾಗಿ ಮೂರು ಸರಿ ತೊಳ್ಕೊಂಡು ನಾನು ಸ್ಟೈನರಿಗೆ ಹಾಕಿ ಇಲ್ಲಿ ಇಡ್ತಾ ಇದ್ದೀನಿ. ಅದು ಪೂರ್ತಿಯಾಗಿ ನೀರು ಇಳಿಬೇಕು. ಇಳಿದ್ರ ಇಳಿದಾದ್ಮೇಲೆ ಒಣಸೋದು ಅದನ್ನು. ಹಾಗೆಯೇ ನೀವು ನಿಮ್ಗೆ ಯಾವ್ದು ಅಕ್ಕಿ ಇರುತ್ತೆ ಆ ಅಕ್ಕಿನ ತೊಗೊಳ್ಬೋದು. ಈಗ ನೋಡಿ ಎಷ್ಟು ಚೆನ್ನಾಗಿ ನೀರು ಪೂರ್ತಿ ಇಳಿದು ಫುಲ್ ಡ್ರೈ ಆಗುಂಟು ಅಕ್ಕಿ. ಹಾಗೆಯೇ ನಾನು ಟೇಬಲ್ ಮೇಲೆ ಒಂದು ಬಟ್ಟೆ ಹಾಸ್ಕೊಂಡು ಅದ್ರ ಮೇಲೆ ತೆಳ್ಳಗೆ ಒಣಗಿಸ್ತಾ ಇದ್ದೀನಿ. ಹಾಗೆ ಅದು ಕ್ಲೀನಾಗಿ ಒಣಗಬೇಕಲ್ಲ, ಅದಕ್ಕೆ ಒಂದು ಬಟ್ಟೆ ಮೇಲೆ ಒಣಗಿಸಿ ಮತ್ತು ಇನ್ನೊಂದು ಬಟ್ಟೆ ಮೇಲೆ ಮುಚ್ಚಿ ಮರುದಿನ ನೋಡಿ ಇದು ಎಷ್ಟು ಚೆನ್ನಾಗಿ ಒಣಗಿದೆ. ಹಾಗೆಯೇ ಹುರಿಯೋದಕ್ಕೆ ನಾನಿಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪನೇ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಅಕ್ಕಿ ಹಾಕ್ಕೊಂಡು, ಅದು ತುಂಬ ಹಾಕಿದರೆ ಅದು ಚೆನ್ನಾಗಿ ಫ್ರೈ ಆಗೋದಿಲ್ಲ, ನಿಮಗೆ ಕೆಂಪಾಗುತ್ತೆ ಬಿಟ್ಟರೆ ಒಳಗಡೆ ಎಲ್ಲ ನೀಟಾಗಿ ಅದು ಫ್ರೈ ಆಗಿರೋದಿಲ್ಲ. ಈ ಥರ ಹಿಟ್ಟು ಮಾಡಿಟ್ಕೊಂಡ್ರೆ ನೀವು ಒಂದು ವರ್ಷ ಆದರೂ ಕೆಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಬೇಕು ಬೇಕಾದಾಗ ಸ್ವಲ್ಪನೇ ಮಾಡ್ಕೊಳ್ಬೋದು. ನಾನಿಲ್ಲಿ ಗಣೇಶ ಹಬ್ಬಕ್ಕೆ ಮಾಡಿರೋದ್ರಿಂದ ನಾನು ಅಷ್ಟೂ ಹೊಟ್ಟೆನೇ ಚಕ್ಲಿ ಮಾಡಿದ್ದೀನಿ. ನೀವು ಈ ಥರ ಮಾಡಿಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕು ಅವಾಗೆಲ್ಲ ಚಕ್ಲಿ ಮಾಡ್ಕೊಳ್ತಾ ಇರ್ಬೋದು. ಇದು ಚೆನ್ನಾಗಿ ಕೆಂಪಾಗೋ ರೀತಿ ಹುರಿದು ಎಲ್ಲದನ್ನು ನಾನು ಒಂದು ಪೇಪರ್ ಹಾಕಿಟ್ಕೊಂಡಿದ್ದೆ, ಅದಕ್ಕೆ ಎಲ್ಲದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಮುನ್ನೂರು ಗ್ರಾಮ್ ಆಗೋಷ್ಟು ಪುಟಾಣಿ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಕೆಂಪಾಗೋ, ತುಂಬ ಕೆಂಪಾಗೋದು ಬೇಡ, ಸ್ವಲ್ಪ ಕೆಂಪಾಗೋ ರೀತಿ ಹುರ್ಕೊಳ್ತಾ ಇದ್ದೀನಿ. ಹಾಗೆಯೇ ಮುನ್ನೂರು ಗ್ರಾಮ್ ಕಡಲೆಬೇಳೆನೂ ಕೂಡ ತೊಗೊಂಡಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಕೆಂಪಾಗಬೇಕು, ಅದು ಕೆಂಪಾಗೋ ರೀತಿ ಹುರ್ಕೊಂಡು ಅದನ್ನು ಕೂಡ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನೂರು ಗ್ರಾಮ್ ಸಾಬಕ್ಕಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಅದರ ಬಣ್ಣ ಚೇಂಜ್ ಆಗಬೇಕು, ಆ ರೀತಿ ನಾನು ಹುರ್ಕೊಳ್ತಾ ಇದ್ದೀನಿ. ಹಾಗೆ ಹುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಸಾಬಕ್ಕಿ ಹಾಕೋದ್ರಿಂದ. ಉದ್ದಿನ ಬೇಳೆ ತೊಗೊಳ್ತಾ ಇದ್ದೀನಿ ನಾನು ಇಲ್ಲಿ ಅರ್ಧ ಕೆ ಜಿ ಉದ್ದಿನ ಬೇಳೆ ತೊಗೊಳ್ತಾ ಇದ್ದೀನಿ. ಅರ್ಧ ಕೆ ಜಿ ಉದ್ದಿನ ಬೇಳೆನೂ ಕೂಡ ಅದು ಕೆಂಪಾಗಬೇಕು, ಆ ರೀತಿ ನಿಧಾನವಾಗಿ ಹುರ್ಕೊಳ್ಬೇಕು. ಲೋ ಫ್ಲೇಮೇ ಇಟ್ಕೊಳ್ಬೇಕು. ಗ್ಯಾಸ್ ದೊಡ್ಡದು ಮಾಡಿಕೊಂಡ್ರೆ ಬೇಗ ಹುರಿದ್ರೆ ಅದು ಕೆಂಪಾಗತ್ತೆ ಬಿಟ್ಟರೆ ಒಳಗಡೆ ಬೆಂದಿರೋಲ್ಲ, ಅದು ಅಷ್ಟು ಚೆನ್ನಾಗಾಗಲ್ಲ. ಸಣ್ಣ ಬೆಂಕಿಲಿ ನಿಧಾನವಾಗಿ ಹುರ್ಕೊಳ್ಬೇಕು. ಹಾಗೇನೆ ನೂರೈವತ್ತು ಗ್ರಾಮ್ ಹೆಸರುಬೇಳೆ ತೊಗೊಂಡಿದ್ದೀನಿ, ಅದನ್ನು ಕೂಡ ಕೆಂಪಾಗೋ ರೀತಿ ಹುರ್ಕೊಳ್ತಾ ಇದ್ದೀನಿ. ಹಾಗೆ ನೂರು ಗ್ರಾಮ್ ಧನಿಯಾ ತೊಗೊಂಡಿದ್ದೀನಿ. ನೂರು ಗ್ರಾಮ್ ಧನಿಯಾನೂ ಕೂಡ ಅಷ್ಟೇ ಕಲರ್ ಚೇಂಜ್ ಆಗೋ ರೀತಿ ಹುರ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಲೋ ಫ್ಲೇಮಲ್ಲೇ ಹುರ್ಕೊಳ್ಬೇಕು. ಹಾಗೆ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ತಗೊಂಡು ಹುರ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನು ಮೆಂತ್ಯ ತಗೊಂಡಿದ್ದೀನಿ, ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಮುಷ್ಟಿ ಆಗೋಷ್ಟು ಅದು ತೆಳು ಅವಲಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಅವಲಕ್ಕಿ ಇರುತ್ತೆ ಅದನ್ನು ತಗೊಳ್ಬೋದು. ಎಲ್ಲದೂ ಹುರಿದು ಒಂದು ಪಾತ್ ಪಾತ್ರೆಯಲ್ಲಿ ಹಾಕ್ಕೊಂಡು ತಣಿಬೇಕಲ್ಲ ಅದು ಹಿಟ್ಟು ಮಾಡಿಸೋದಿಕ್ಕೆ ಆ ಥರ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಗೇನೆ ತಗೊಂಡು ಹೋಗಿ ನಾನು ಹಿಟ್ಟು ಮಾಡಿಸ್ಕೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹಿಟ್ಟು.
ಹಾಗೆಯೇ ಇಲ್ಲಿ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಆಗುವಷ್ಟು ಕರಿಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ತಗೊಂಡು ನಾನೆಲ್ಲ ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಚಕ್ಲಿ ಒಳ್ಳೆ ಘಮ ಬರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಇದು ನಿಮ್ಗೆ ಬೇಕಂದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಇಲ್ಲ, ನಿಮಗೆ ಆಪ್ಷನಲ್ಲಿ ಇದು. ಒಂದು ಎರಡು ಹಿಡಿಯಾಗೋಷ್ಟು ತೆಂಗಿನ ತುರಿ ತಗೋ ಹಾಕ್ಕೊಳ್ತಾ ಇದ್ದೀನಿ.
ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ಈ ಕಡೆ ನಾನು ನೀರು ಕುದಿಯೋಕೆ ಇಟ್ಟಿದ್ದೆ, ಅದಕ್ಕೆ ಎಷ್ಟು ಬೇಕು ಅಷ್ಟನ್ನು ಅದಕ್ಕೆ ನಾನು ರುಬ್ಬಿಟ್ಕೊಂಡಿರೋದು ಹಾಕ್ತಾ ಹಾಕಿಟ್ಕೊಂಡಿದ್ದೀನಿ. ಹಾಗೆಯೇ ಎರಡು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಎರಡು ಸ್ಪೂನ್ ದೊಡ್ಡ ಸ್ಪೂನಲ್ಲೇ ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ನಿಮ್ಮ ಹತ್ರ ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಬೋದು, ತುಪ್ಪ ಇದ್ದರೆ ತುಪ್ಪ ಹಾಕ್ಬೋದು. ನಾನು ಬೆಣ್ಣೆ ಇರಲಿಲ್ಲ ಅಂತ ತುಪ್ಪ ಹಾಕ್ತಾ ಇದ್ದೀನಿ. ಹಾಗೆ ಚೆನ್ನಾಗಿ ಕುದೀತಾ ಇದೆ ನೋಡಿ. ಅದಕ್ಕೆ ಈಗ ಮಾಡಿಟ್ಕೊಂಡಿರೋ ಹಿಟ್ಟಿತ್ತಲ್ಲ ಅದನ್ನು ಸ್ವಲ್ಪನೇ ಹಾಕ್ಕೊತಾ ಇದ್ದೀವಿ. ನಾನು ಅಷ್ಟು ಮಾಡೋದ್ರಿಂದ ಈಗ ನನ್ನ ಹತ್ರ ಇರೋ ಅಷ್ಟು ಹಿಟ್ಟನ್ನು ಅದಕ್ಕೆ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಉಕ್ಕರಿಸ್ಕೊಳ್ಬೇಕು, ಅದು ಚೆನ್ನಾಗಿ ಬೇಯಬೇಕು. ಬೆಂದರೆ ತುಂಬ ನಿಮಗೆ ಚಕ್ಲಿ ಬಿಡೋಕ್ಕೂ ಕೂಡ ಚೆನ್ನಾಗಿ ಬರುತ್ತೆ, ಚಕ್ಲಿನೂ ಚೆನ್ನಾಗಾಗತ್ತೆ. ಅದಕ್ಕೆ ಈಗ ನಾದ್ಕೊಳ್ಳೋದಕ್ಕೆ ಓಮ ಮತ್ತು ಎಳ್ಳು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನಾದ್ಕೊತಾ ಇದ್ದೀವಿ. ಈ ಥರ ಬಿಟ್ಕೊಂಡು ಚಕ್ಲಿ ಒಳ್ಳಿಗೆ ಹಾಕ್ಕೊಂಡು ಇದೇ ಥರ ಎಲ್ಲದನ್ನು ಬಿಟ್ಕೊಂಡು ಒಂದೊಂದಾಗೆ ಸುತ್ತಿ ನಮ್ಗೆ ಯಾವ ಅಳತೆಗೆ ಬೇಕು ಆ ಅಳತೆಗೆ ಸುತ್ತಕೊಂಡು ನಾನು ಬಾಣಲಿಗೆ ಬಿಟ್ಕೊಳ್ತಾ ಇದ್ದೀನಿ. ಒಂದು ಕಡೆ ಸು ಬಾಣಲಿಗೆ ಬಿಟ್ಕೊಳ್ತಾ ಒಂದು ಕಡೆ ಸುತ್ತು ಸುತ್ಕೊತಾ ಇದ್ದೀನಿ. ಹಾಗೆ ನೀವು ನಾವು ಒಂದು ಮೂರು ನಾಲ್ಕು ಜನ ಇರೋದ್ರಿಂದ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊತಾ ಇದ್ದೀವಿ. ನಿಮಗೆ ಸ್ವಲ್ಪ ಮಾಡೋದ್ರಿಂದ ಇದೇ ಅಳತೆನೇ ನೀವು ಸ್ವ ಸ್ವಲ್ಪನೇ ಮಾಡಿಕೊಂಡ್ರೆ ಆಯಿತು. ಒನ್ ಇಷ್ಟು ತ್ರೀ ಇದೆಯಲ್ಲ ಅದನ್ನು ಕಮ್ಮಿ ಮಾಡಿಕೊಂಡ್ರೆ ಆಯಿತು. ಹಾಗೆ ಇಲ್ಲಿ ಈ ಕಡೆ ಬೇಯ್ತಾ ಇದೆ ನೋಡಿ ಚೆನ್ನಾಗಿ. ಅದು ಸ್ವಲ್ಪ ಲೋ ಫ್ಲೇಮಲ್ಲೇ ಇದನ್ನು ಕೂಡ ಬೇಯಿಸಬೇಕು, ಇಲ್ಲ ಅಂದರೆ ಅದು ಕೆಂಪಾಗತ್ತೆ, ಒಳಗಡೆ ಬೆಂದಿರೋದಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಟೇಸ್ಟು ತುಂಬಾ ಚೆನ್ನಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಪ್ಲೀಸ್. ನೋಡಿ ಎಲ್ಲ ಚಕ್ಲಿನೂ ಇದೇ ರೀತಿ ಮಾಡಿದ್ದೀವಿ, ಎಷ್ಟು ತುಂಬಾ ಚೆನ್ನಾಗಿ ಬಂದಿತ್ತು. Thank you for watching.